ಸತಿಯಳ ಮಾತನ್ನ ಮೇರೆ ದೊರಕೆ ಹೋಗುವೇನ? ಸತಿಯಳ ಮಾತನ್ನ ಮೇರೆ ದೊರಕೆ ಹೋಗುವೇನು? ನನ್ನ ಮಾತನು ಕೇಳನವೇನು? ನನ್ನ ನುಡಿಯನು ಕೇಳನವೇನು? ಸತಿಯ ಮಾತನ್ನ ಕೇಳಿ ಪಿತರಿ ಹೊರಟು ಸನಿಯಕ್ಕೆ ಬಾರೋ ನೀನು, ನಲ್ಲ ನಿನ್ನ ಬಿಟ್ಟು ನಾನಿರೆನೋ, ನಲ್ಲ ನಿನ್ನ ಬಿಟ್ಟು ನಾನಿರೆನೋ, ನಲ್ಲ ನಿನ್ನ ಬಿಟ್ಟು ನಾನಿರೆನೋ. ಸುಂದರ ಪ್ರಿಯ, ನಿನಗೆ ಕರ ಮುಗಿದ ಸರಬಾಗಿ ಬೇಡಿಕೊಳ್ಳುವೆನು.
ಪ್ರಿಯ,
ಸತಿಯಾದ ಎನ್ನ ಮಾತನ್ನು ಕೇಳು, ನಮ್ಮ ಹೊರ ಮಂದಿರಕ್ಕೆ ಹೋಗಿ ನಡೆ ರನ್ನ ಬುದ್ಧಿ ಸಂಪನ್ನ.
ಆಹೇ ಸುಂದರೇ, ನಾನು ಎಷ್ಟು ಬಗೆಯಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಭ್ರಾಂತೆ. ಹಾಗಾದರೆ ಇನ್ನಮ್ಮ ಹೇಳುವನು, ಕಿವಿಗೊಟ್ಟು ಕೇಳು ಜಾಗೃತೆ.
ಅದೇನು ಪ್ರಿಯ?
ತ್ರಿಮೂರ್ತಗಳಲ್ಲಿ ದೇವನ ದೇವತರ ಸಲ್ಲನ್ನು ಅಡಗಿಸ ಸರ್ವ ದೇವತರ ಅಧಿಕಾರಗಳನ್ನು ನಾವೇ ಸ್ವೀಕರಿಸ ಈ ಭುವನ ಬ್ರಹ್ಮಾಂಡಲಕ್ಕೆ ನಮ್ಮಣ್ಣನೆಯ ಶಕ್ತಿ ಸೋದನನ್ನು ಒಡೆಯನನ್ನು ಮಾಡಬೇಕೆಂದು ಮನೋ ನಿರ್ಧರಿಸ. ಬಲಕರ ತೋಳ ವೀರ ಕಂಕಣಂ ಧರಿಸ ಸಮರಕ್ಕೆ ಸನ್ನದ್ಧನಾಯ ಒಂಟಿರುವ ನಾರ ನನ್ನನ್ನು ತಡೆಯುವುದು ಸರ್ವತ ನಿನ್ನಿಂದ ಆಗುವುದಿಲ್ಲ. ನಾರೇ ಇಡೀ ನಮ್ಮ ಮಂದಿರಕ್ಕೆ ದಾರ.
ಪ್ರಿಯ, ನಾನು ಎಷ್ಟು ಹೇಳಿದರೂ ಎನ್ನ ಮಾತು ನೀನು ಸರ್ವತಾ ಕೇಳಲಿಲ್ಲ.
ಪ್ರಿಯ, ಕೇಳುವುದಿಲ್ಲ ಸುಂದರಿ.
ದೈವ ಇಚ್ಛೆ ಹೇಗಿರೋದು ಹಾಗೆ ಆಗುವುದು. ಈ ಪೀಠವನ್ನು ಅಲಂಕರಿಸುವ ನಿನಗೆ ಜಯದಾರ್ಥನ ಮಾಡುವೆ. ಆಗಲೇ ಕಾಂತ ನಿನಗೆ ಹೋಗೋದೊರಕೆ ಬೇಗನೆ, ಹೋಗೋದೊರಕೆ ಬೇಗ. ಸುಂದರ ಜಯವ ಒಂದು ತಬಾರ ಜವದ ಆ ಜಯದಾರತೆ ಬೆಳಗುವೆನು ನಾ, ಮುತ್ತಿನಾರತೆ ಎತ್ತುವೆನು ನಾ, ಜಯವ ಒಂದು ತಬಾರ ಜವದೆ, ಜಯವ ಒಂದು ತಬಾರ ಜವದೆ, ಕ್ಷೇಮವಾಗ. ಕಾಂತ, ನಿನ್ನ ಕಾರ್ಯವೇ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿರುವನು.
ನಿನ್ನ ಇಷ್ಟದಂತ ಆಗಲ್ಲ ಸುಂದರಿ,
ಜಾಗ್ರತೆಯಿಂದ ಹೋಗಿ ಬಾ ಕಾಂತ, ನೀನು ಫಲವಂತ.
ನಿನ್ನ ಇಷ್ಟದಂತ ಆಗಲ್ಲ ಸುಂದರಿ.
ಈಗಿನ ರಾಜ್ಯ ಮಟ್ಟದ ST ಮೋರ್ಚಾದ ಅಧ್ಯಕ್ಷರಾದ ಶ್ರೀ ಓಬಳೇಶ್ ಅಣ್ಣನವರನ್ನು ಈ ವೇದಿಕೆಗೆ ಸ್ವಾಗತಿಸುತ್ತಾ, ಅದೇ ರೀತಿ ಮೋಕಾ ಗ್ರಾಮದ ಮುಖಂಡರು ಮತ್ತು ತಾಲೂಕ್ ಪಂಚಾಯತಿ ಮಾಜಿ ಕಾರೇಕಲ್ಲು ಗ್ರಾಮದ ಪಂಪನಗೌಡರು, ಮಾಜಿ APMC ಅಧ್ಯಕ್ಷರು ಕಾರೇಕಲ್ಲು ಇವರನ್ನು ಸ್ವಾಗತಿಸುತ್ತಾ, ಅದೇ ರೀತಿ ಸಂಗನಕಲ್ಲು ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ವೇದಿಕೆಗೆ ಸ್ವಾಗತಿಸುತ್ತಾ, ಅದೇ ರೀತಿ ಹಾರ್ಮೋನಿಯಂ ಮಾಸ್ಟರ್ ಆದ ನಮ್ಮ ಗುರುಗಳಾದ ಈ ಬಯಲಾಟವನ್ನು ಕಲಿಸಿರ್ತಕ್ಕಂಥ ನಮ್ಮ ಪಕ್ಕದ ಗ್ರಾಮದ ಹಿರಿಯ ಮುಖಂಡರು ಮತ್ತು ನಮ್ಮ ಅಣ್ಣನವರಾದ ತಮ್ರಳ್ಳಿ ಸೋಮಲಿಂಗನವರನ್ನು ಈ ವೇದಿಕೆಗೆ ಸ್ವಾಗತಿಸುತ್ತಾ, ಸದಸ್ಯರಾದ ಸಾವುಕಾರ ವಿರೂಪಾಕ್ಷ ಮಾವನವರನ್ನು ಈ ವೇದಿಕೆಗೆ ಸ್ವಾಗತಿಸುತ್ತಾ, ಇಲ್ಲಿದ್ಗ ಹೋಗಿ ಅಡ್ಡಿರ್ಬಾರ್ದು, ಒಬ್ಬೊಬ್ರು ಹಾಕ್ರಿ. ಮ್ಯಾನೇಜರ್ ಎಲ್ಲರೂ ಮ್ಯಾನೇಜರ್ ಸ್ಟೇಜ್ ಮೇಲೆ ಬರಬೇಕು. ಮುದಿ ಮಾಮ ಅಲ್ಲಿ ಚೇರ್ ಹಾಕಿ ಮಾಮ್ಗೊಂದು. ಏ ಇನ್ನೆರಡು ಚೇರ್ ತಾಕಲ್ಲ ಅಲ್ಲಿ ಬೋರ್ಡ್ಗೊಂದು ಮಾಮ್ಗೊಂದು. ಫಸ್ಟ್ ಚೇರ್ ಹಾಕ ಕಲ್ತ್ಕರಿ. ಅಲ್ಲ ಚೇರ್ ಹಾಕ್ರ ಅಲ್ಲಿ ಫಸ್ಟ್. ಪಂಬನಗೌಡ ಒಂದು ಚೇರ್ ಹಾಕಲ್ಲಿ, ಅಲ್ಲಿ ಅಲ್ಲೇ ಹಾಕಲ್ಲ. ಹೇಳ್ದಾಗ ಕೇಳ್ದಾಗ ಹೋಗ್ಬಿಡ್ತೀರಿ. ಅಲ್ಲಿ ಹೋಗ, ಅಲ್ಲಿ ಅಲ್ಲಿ ಅದು ತಕ್ಕ ತಗೊಂಡೋಗಲ್ಲಿ ಅಣ್ಣ. ಅಲ್ಲ ಇಲ್ಲಿ ಇರೋರು ಹಾಕಿರ್ತಾರ, ಅಲ್ಲಿ ಹೋಗು ಆ ಕಡೆಗೆ ನೋಡು, ಅಲ್ಲಿ ನೋಡಲ್ಲಿ, ಇಲ್ಲೇ ಮುಂದೆ ನೋಡ್ತೀವಿ ಎಲ್ಲ. ಇಲ್ಲ ಈ ಕಡೆ ಹೋಗ್ಬಿಡು, ಎಲ್ಲ ಈ ಕಡೆ ಬರ್ರಿ. ಮಾಮ್ಗ ಹಾಕ, ಈ ಕಡೆ ಬಾ. ಅಲ್ಲಿ ಮಾಮ್ಗ ನೀನು ಈ ಕಡೆ ಬಾ. ಸ್ವಲ್ಪ ಬಿಡು, ಕಾಣ್ಬೇಕು ಅವರು. ಈ ಕಡೆ ಬರ್ಬೇಕು ಇದಕ್ಕೆ ಬಿಡು ಬಾ. ನಮ್ಮ ನಿಮ್ಮೆಲ್ಲರ ಈ ಗ್ರಾಮದ ಪರವಾಗಿ, ಬೇರೆ ಊರಿನಿಂದ ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳ ಪರವಾಗಿ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಇವರೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ ಮತ್ತು ಈ ನಾಟಕ ಮಂಡಳಿಯ ಪಾತ್ರಧಾರಿಗಳ ಎಲ್ಲರ ಪರವಾಗಿ ಹಾಗೂ ಈ ಒಂದು ನಾಟಕದಲ್ಲಿ ಮ್ಯಾನೇಜರ್ ಆಗಿರ್ತಕ್ಕಂಥ ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾವ. ಈ ವೇದಿಕೆ ಮೇಲಿರ್ತಕ್ಕಂಥ ಗುರುಲಿಂಗೌಡ ಅಣ್ಣರವರು ಈ ಒಂದು ನಾಟಕದ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮಕ್ಕೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿರ್ತಕ್ಕಂಥ ಗುರುಲಿಂಗೌಡ ಅಣ್ಣವರು ನಮ್ಮ ಈ ನಾಟಕದ ಪರವಾಗಿ ಒಂದು ಎಲ್ಲ ಎರಡು ಹಿತನುಡಿಗಳನ್ನು ಆಡಬೇಕಂತ ಕೇಳಿಕೊಳ್ಳುತ್ತೇನೆ.
ಜಿ ನಾಗನಹಳ್ಳಿ ಗ್ರಾಮದ ಎಲ್ಲ ನನ್ನ ರೈತ ಬಾಂಧವರೇ ಹಾಗೂ ನನ್ನ ಅಕ್ಕ ತಂಗಿಯರೇ ಹಾಗೂ ಇಲ್ಲೇನಿರುವ ನಮ್ಮೆಲ್ಲ ಕಲಾವಿದರೇ ಮತ್ತು ಸುತ್ತಮುತ್ತಲಿಂದ ಬಂದಂಥ ಎಲ್ಲ ಗ್ರಾಮದ ಮುಖಂಡರೇ, ನಮ್ಮ ಹಳ್ಳಿ ವಾತಾವರಣದಲ್ಲಿ ಏನಾದರೂ ಜಾತ್ರೆ ಅಥವಾ ದೇವರು ಅಥವಾ ಹಬ್ಬ ಹುಣ್ಣಿಮೆ ದಿವಸಗಳಲ್ಲಿ ಬಯಲಾಟ ಆಡೋಂಥದ್ದು ವಾಡಿಕೆ ಮೊದಲಿಂದ ನಡ್ಕೊಂತ ಬಂದಿದೆ. ಅದೇ ರೀತಿ ನಮ್ಮ ಜಿ ನಾಗನಹಳ್ಳಿ ಗ್ರಾಮದವರು ಕೂಡ ಗುಳ್ಳೆ ಜಾತ್ರೆ, ಗಾರ್ಲಿಂಗಪ್ಪ ತಾತನ ಜಾತ್ರೆ ಅಂಗವಾಗಿ ಇವತ್ತು ಬಯಲಾಟ ಆಡಾರ ಅಂತೇಳಿ ನಾನು ಒಳ್ಳೆಯ ಖುಷಿಯಿಂದ ಮತ್ತು ಒಳ್ಳೆಯ ನುರಿತ ಕಲಾವಿದರು ಆಡ್ದಂಗೆ ನಮ್ಮ ಪಾತ್ರಧಾರಿಗಳೆಲ್ಲ ಇಲ್ಲಿ ಪಾತ್ರ ಮಾಡ್ತಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಕೂಡ ನಿಮಗೆ ಸತತವಾಗಿ ಒಳ್ಳೆಯ ಮಳೆ ಬೆಳೆ ಮತ್ತು ನಿಮ್ಮ ಎರಡು ಬೆಳೆಗೆ ಆಗೋಷ್ಟು ನೀರು ಕೂಡ ತುಂಗಭದ್ರಾ ಡ್ಯಾಮ್ನಿಂದ ಬರಲಂತ ಆ ದೇವ್ರನ್ನನ್ನು ನಾನು ಬೇಡ್ಕೊಂತ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಂತ ಬೇಡ್ದ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾರಾಯಣ ನಾರಾಯಣ ಜಯ ನಾರಾಯಣ ಜಯ ಜಯ ನಾರಾಯಣ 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 ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ. ಕಮಲ ನಯನ ಪೀತಾಂಬರಧಾರಿ, ಕಮಲ ನಯನ ಪೀತಾಂಬರಧಾರಿ.